ಮಾಡಿ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಸಾರ್ವಜನಿಕ ಶಿಕ್ಷಣ ಉಳಿಯಲಿ, ಉಳಿಯಲಿ.
ಉಳಿಯಲಿ, ಉಳಿಯಲಿ.
ಸಾರ್ವಜನಿಕ ಶಿಕ್ಷಣ ನಮ್ಮ ಹಕ್ಕು, ನಮ್ಮ ಹಕ್ಕು.
ನಮ್ಮ ಹಕ್ಕು, ನಮ್ಮ ಹಕ್ಕು.
ಸರ್ಕಾರಿ ಶಾಲೆ ನಮ್ಮದು, ನಮ್ಮದು.
ನಮ್ಮದು, ನಮ್ಮದು.
ಸರ್ಕಾರಿ ಶಾಲೆಯನ್ನು ಉಳಿಸೋಣ, ಉಳಿಸೋಣ.
ಉಳಿಸೋಣ, ಉಳಿಸೋಣ.
ಸರ್ಕಾರಿ ಬಳ್ಳಾರಿ ಜಿಲ್ಲೆಯಲ್ಲಿ ಎಐಡಿಎಸ್ಒ ವಿದ್ಯಾರ್ಥಿ ಸಂಘಟನೆಯಿಂದ ಡಿಡಿಪಿ ಆಫೀಸ್ ಮುಂದೆ ಒಂದು ಹೋರಾಟನ ಕೈಗೆತ್ತಿಕೊಂಡಿದ್ವಿ. ಮುಖ್ಯವಾಗಿ ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಇವತ್ತು ದಾಖಲಾತಿ ಸಂಖ್ಯೆ ಕಡಿಮೆ ಆಗ್ತಿದೆ ಅಂತೇಳಿ ರಾಜ್ಯ ಸರ್ಕಾರ 6200 ಶಾಲೆಗಳನ್ನು ಸಂಯೋಜನೆ ಮಾಡ್ತೀವಿ, ಆ ಶಾಲೆಗಳನ್ನು ಮುಚ್ಚಬೇಕನ್ನೋ ರೀತಿ ಹುನ್ನಾರ ನಡೆಸ್ತಾ ಇದ್ದಾರೆ. ಇದನ್ನು ನಾವು ವಿರೋಧಿಸಿ ಹೋರಾಟ ಕಟ್ತಾ ಇದ್ವಿ. ಈಗ ಬಳ್ಳಾರಿ ನಗರದಲ್ಲಿ ಕೂಡ ಇರುವಂಥ ಬೋಯಗೆರೆ, ವಡ್ಡರಗೆರೆ ಅನ್ನೋ ಎರಡೂ ಶಾಲೆಗಳಲ್ಲಿ ಇವತ್ತು ದಾಖಲಾತಿ ಕಡಿಮೆ ಆಗಿದೆ. ಅಲ್ಲಿ ಕಾರಣ ಅಂತ ಇವತ್ತು ಪೋಷಕರು ನಮಗೆಲ್ಲ ತಿಳಿಸಿದ್ದೇನಂತಂದರೆ, ಸೊ ಅಲ್ಲಿ ಇವತ್ತು ಕ್ವಾಲಿಟಿ ಎಜುಕೇಷನು ಇಲ್ಲ ಬೀಳ್ತಾ ಇದೆ. ಆಮೇಲೆ ಇವತ್ತು ಆಂಗ್ಲ ಮಾಧ್ಯಮ, ಇಂಗ್ಲೀಷ್ ಮೀಡಿಯಂ ಕೇಳ್ತಾ ಇದ್ದಾರೆ. ಇವತ್ತು ಸರ್ಕಾರಿ ಶಾಲೆ ಎಲ್ಲದರಲ್ಲೂ ಮುಂದಿದೆ ಅಂತ ಹೇಳ್ತಾರೆ. ಆದರೆ ಆಂಗ್ಲ ಮಾಧ್ಯಮ ಸರ್ಕಾರಿ ಶಾಲೆಯಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾ ಇಲ್ಲ ಈ ಒಡ್ರಗೆರೆ ಅನ್ನೋ ಬೋಯಗೆರೆ ಅನ್ನೋ ಏರಿಯಾ ಶಾಲೆಗಳು. ಹಾಗಾಗಿ ಸರ್ಕಾರಿ ಶಾಲೆಗಳಿಗೆ ಬೇಕಾಗಿರುವಂಥದ್ದು ಏನು, ಇವತ್ತು ಇಂಗ್ಲೀಷ್ ಮಾಧ್ಯಮನ ಇಂಟ್ರೊಡ್ಯೂಸ್ ಮಾಡಬೇಕು. ಅದೇ ರೀತಿ ಅವಶ್ಯಕತೆ ತಕ್ಕಂತೆ ಶಿಕ್ಷಕರ ನೇಮಕಾತಿ ಮಾಡ್ಕೋಬೇಕು. ಕುಡಿಯೋ ನೀರು, ಶೌಚಾಲಯ, ಕಟ್ಟಡಗಳು ಇವತ್ತು ಎಷ್ಟೋ ಬಿದ್ದೋಗ್ತಾ ಇದಾವೆ. ಇನ್ನು ಬೋಯಗೆರೆಯನ್ನು ಶಾಲೆ ನೋಡಿದ್ವಿ, ಎಲ್ಲ ಮೇಲ್ಛಾವಣಿ ಬೀಳ್ತಾ ಇದೆ. ಮಳೆ ಬಂದ ಸಾಕು ಕಾಂಪೌಂಡಲ್ಲಿ ನೀರು ನಿಂತ್ಕೊಳ್ಳುತ್ತೆ, ಶೌಚಾಲಯಗಳು ಚೆನ್ನಾಗಿಲ್ಲ. ಈ ಸಮಸ್ಯೆ ಬಗೆಹರಿಸಿಲ್ಲ. ಇವತ್ತಿಂದ ಶಾಲೆಗಳು ಓಪನ್ ಆಗಿದ್ದಾವೆ, ನಾವು ಸುಧಾರಿಸ್ತೀವಿ ಅಂತ ಹೇಳ್ತಾರೆ ಇವತ್ತು ಅಧಿಕಾರಿಗಳು. ಸೊ ಇವತ್ತು ನೋಡ್ತಾ ಇದೀವಿ, ಸರ್ಕಾರಿ ಶಾಲೆ ಇವತ್ತು ಡೆವಲಪ್ ಆಗಿಲ್ಲ ಅಂದರೆ ಬಡವ್ರ ಮಕ್ಕಳು ಎಲ್ಲಿಂದ ಬರೋಕ್ಕಾಗುತ್ತೆ? ಇವತ್ತು ಬಡವ್ರ ಮಕ್ಕಳು ಪ್ರೈವೇಟ್ಗೆ ಹೋಗ್ಬಿಟ್ಟು ಸಾವಿರಾರು ರೂಪಾಯಿ ದುಡ್ಡು ಕಟ್ಟಿ ಓದೋಕ್ಕಾಗಲ್ಲ. ಸರ್ಕಾರಿ ಶಾಲೆಗೆ ಬೇಕಾಗಿರುವಂಥ ಶಿಕ್ಷಕ ನೇಮಕಾತಿ ಮಾಡ್ಕೋಬೇಕು, ಬೇಸಿಕ್ ಫೆಸಿಲಿಟಿ ಕೊಡಬೇಕು. ಇವತ್ತಿನ ಶಾಲೆ ಓಪನ್ ಆದರೂ ಕೂಡ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ತಗೊಂಡ್ರೆ 2123ಕ್ಕೆ ಟೀಚರ್ಸ್ ಅವಶ್ಯಕತೆ ಇದೆ, ಅದನ್ನೇ ನೇಮಕಾತಿ ಮಾಡಿಲ್ಲ ಇವತ್ತು. ಸೊ ಇದು ಮುಖ್ಯವಾಗಿ ಆಗ್ಬೇಕಾಗಿರೋದು. ಎಷ್ಟೋ ಶಾಲೆಯಲ್ಲಿ ಟೀಚರ್ಸ್ ಇಲ್ಲದೇ ಏಕೋಪಾಧ್ಯಾಯ ಶಾಲೆಗಳಾಗ್ತದೆ ಇವತ್ತು. ಸರ್ಕಾರಿ ಶಾಲೆ ಉಳಿಸ್ಬೇಕಂತೇಳಿ, ಸರ್ಕಾರಿ ಶಾಲೆಗಳಿಗೆ ಬೇಕಾಗಿರೋ ಸೌಲಭ್ಯ ಕೊಟ್ಟು ಅದನ್ನು ಬೆಳೆಸ್ಬೇಕಂತೇಳಿ ಮಾನ್ಯ ಡಿಡಿಪಿ ಅವರಿಗೆ ಮನವಿ ಪತ್ರ ಕೊಟ್ಟಿದ್ವಿ. ಮನವಿ ಪತ್ರ ಸ್ವೀಕಾರ ಮಾಡಿ, ಸೊ ಅದ್ರ ತಕ್ಕಂತೆ ನಾವು ಕ್ರಮ ತಗೊಳ್ತೀವಿ. ನೀವು ಕೊಟ್ಟರು ಮನವಿನ ಸ್ವೀಕಾರ ಮಾಡಿ, ನಾವು ಅದ್ರ ತಕ್ಕಂತೆ ಮನವಿನ ಸ್ವೀಕಾರ ಮಾಡಿಬಿಟ್ಟು ನೋಡಿ, ಸೊ ಅದಕ್ಕೆ ಕ್ರಮ ತಗೊಳ್ತೀವಿ ಅಂತ ಡಿಡಿಪಿ ಅವರ ಭರವಸೆ ನೀಡಿದ್ದಾರೆ. ನಾವು ಕೂಡ ಅದೇ ಭರವಸೆನ ತಗೊಂಡು ವಾಪಸ್ ಹೋಗ್ತೀವಿ. ಇನ್ನು ಮುಂದಿನ ದಿನಗಳಲ್ಲಿ ಸೊ ಸರ್ಕಾರಿ ಶಾಲೆ ಉಳಿಸೋದಕ್ಕೆ ದೊಡ್ಡ ಮಟ್ಟದ ಹೋರಾಟನ ಕೈಗೆತ್ತಿಕೊಳ್ತಾ ಇದ್ದೀವಿ. ಸೊ ಎಐಡಿಎಸ್ಒ ಜಿಲ್ಲಾ ಅಧ್ಯಕ್ಷ ಈರಣ್ಣ. ಶೌಚಾಲಯ ಇಲ್ಲ ಮತ್ತು ಕ್ವಾಲಿಟಿ ಎಜುಕೇಷನ್ ಎಲ್ಲಿಂದ ಸಿಗುತ್ತೆ? ಸರ್ಕಾರಿ ಶಾಲೆಯಲ್ಲಿ ಒಂದು ಕ್ವಾಲಿಟಿ ಎಜುಕೇಷನ್ ಕೊಟ್ಟರೆ ಇವತ್ತು ಎಲ್ಲ ಪೇರೆಂಟ್ಸ್ ಮಕ್ಕಳನ್ನ ಕಳಿಸ್ತಾರೆ ಸರ್ಕಾರಿ ಶಾಲೆಗೆ. ಆ ನಿಟ್ಟಿನಲ್ಲಿ ನಾವು ಇವತ್ತು ಎಐಡಿಎಸ್ಒ, ಎಐಸಿಟಿಯಿಂದ ಇವತ್ತು ಹೋರಾಟನ ಕೈಗೆತ್ತಿಕೊಂಡಿದ್ವಿ, ಸರ್ಕಾರಿ ಶಾಲೆನ ಉಳಿಸ್ಬೇಕಂತೇಳಿ. ಆ ನಿಟ್ಟಿನಲ್ಲಿ ಇವತ್ತು ಸರ್ಕಾರಿ ಶಾಲೆ ಉಳಿಬೇಕಂತೇಳಿ ನಮಗೆ ಇವತ್ತು ಆಲೋಚನೆ ಆಗ್ತಾ ಇರೋದು ಭಗತ್ ಸಿಂಗ್ ಅಂತವರು, ನೇತಾಜಿ ಸುಭಾಷ್ ಚಂದ್ರ ಬೋಸ್, ಇವತ್ತು ಶಿಕ್ಷಣ ಯಾರಿಗೂ ಸಿಗ್ತಿರಲಿಲ್ಲ ಒಂದು ಕಾಲದಲ್ಲಿ, ಬರೀ ಪುರುಷರು ಕೆಲಸ ಆಗಿತ್ತು ಮೇಲ್ವರ್ಗದ ಜನರಿಗೆ. ಅಂತಹ ಸಂದರ್ಭದಲ್ಲಿ ಕೂಡ ಶಿಕ್ಷಣ ಎಲ್ರಿಗೂ ಸಿಗ್ಬೇಕಂತೇಳಿ ನಮ್ಮ ಜೊತೆಗೆ ಏನು ಸಾವಿತ್ರಿಬಾಯಿ ಫುಲೆ ಇದೆ, ಇವರು ಹೋರಾಟ ಮಾಡಿ ಎಲ್ಲಾ ವರ್ಗದ ಜನತೆ ಶಿಕ್ಷಣ ಬೇಕು ಅಂತೇಳಿ ಹೋರಾಟ ಕಟ್ಟಿದ್ರು. ಅವರ ಒಂದು ಆದರ್ಶ ಮಾಡ್ಕೊಂಡು ಇವತ್ತು ಎಲ್ಲ ಬಡವ್ರ ಮಕ್ಕಳಿಗೆ ಶಿಕ್ಷಣ ಸಿಗ್ಬೇಕಂತ ಹೋರಾಟ ಮಾಡ್ತಾ ಇದೀವಿ. ಯಾಕಂದ್ರೆ ಇವತ್ತಿನ ಸಮಾಜದಲ್ಲಿ ಶಿಕ್ಷಣ ಸಿಕ್ಕಿಲ್ಲ ಅಂತಂದ್ರೆ ಇನ್ನಷ್ಟು ಅಂಧಕಾರಕ್ಕೆ ಹೋಗ್ತಾರೆ. ಅಷ್ಟೇ ಅಲ್ಲ, ಬಡವರು ಶಿಕ್ಷಣ ಸಿಗಲ್ಲ. ಇವತ್ತು ಪ್ರೈವೇಟ್ ಅಲ್ಲಿ 50,000 60,000 ರೂಪಾಯಿ ದುಡ್ಡು ಕಟ್ಟಿ ಇವತ್ತು ಏನು ಶಿಕ್ಷಣ ಕೊಂಡ್ಕೋಬೇಕಾಗತ್ತೆ. ನಾವು ಇವತ್ತೆಲ್ಲ ಪ್ರಶ್ನೆ ಕೇಳ್ತಿರೋದು ಸರ್ಕಾರ, ಯಾಕಂದ್ರೆ ಇದೇ ಜನರ ಟ್ಯಾಕ್ಸ್ ತಗೊಂಡು ಶಿಕ್ಷಣ ನಡೆಸ್ಬೇಕಿತ್ತು. ಆ ಟ್ಯಾಕ್ಸ್ ತಗೊಂಡು ಇವತ್ತು MLA minister ಸ್ಯಾಲರಿನ ಹೆಚ್ಚಿಗೆ ಮಾಡ್ಕೊಂಡ್ರೆ ನೋಡ್ತೀವಿ. ಸೊ ಇದನ್ನೆಲ್ಲ ವಿರೋಧಿಸಿ ಹೋರಾಟ ಮಾಡ್ತಿರೋದು ನಮ್ಮ ಉದ್ದೇಶ ಇಷ್ಟೇನೆ, ಸರ್ಕಾರಿ ಶಾಲೆ ಉಳಿಬೇಕು, ಅಲ್ಲಿ ಶಿಕ್ಷಕ ನೇಮಕಾತಿ ಮಾಡ್ಕೊಂಡು ಮೂಲಭೂತ ಸೌಲಭ್ಯ ಕೊಡಬೇಕಂತೇಳಿ ನಾವು AIDSO ಇಂದ ಆಗ್ರಹ ಪಡಿಸ್ತೀವಿ. ಈಗ ಅಧಿಕಾರಿಗಳಿಗೆ ನಾವು ಮನವಿ ಪತ್ರ ಕೊಡ್ತೀವಿ.